ಯಾವ college?
Diploma, KS polytechnic, KS Kammavari Sangha.
ಬರೀ ಬಾಯ್ಸ್ ಮಾತ್ರ ಬಂದಿದ್ರಾ?
ಎಲ್ಲ ಅಣ್ಣ, ಎಲ್ಲಿ ಸಿಗ್ತಾರೆ ನಮ್ಗೆ?
ನಮ್ಮಂತವ್ರಿಗೆಲ್ಲ ಬಿಡೋಣ.
ಚಾನ್ಸೇ ಇಲ್ಲ, ನೋ ವೇ.
ನಿಮ್ ಮೇಲೆ ಡೌಟು.
ಅವರೆಲ್ಲ
20 ರೂಪಾಯಿ ಹಾಕಿ, 20 ರೂಪಾಯಿ.
ದೊಡ್ಡ ಚರಿತ್ರೆನೇ ಇದೆ. ಆದ್ರೆ ಆ ಚರಿತ್ರೆ ಬಗ್ಗೆ ನಾನು ತುಂಬಾ ಹೇಳ್ಬೇಕು ಅನ್ಕೊಂತೀನಿ, ಯಾಕಂದ್ರೆ ಹೇಳಕ್ ಆಗ್ತಿಲ್ಲ. ಯಾಕೆ ಅಂದ್ರೆ ಆ ಚರಿತ್ರೆ ಹುಟ್ಟಿದಾಗ ನಾನು ಹುಟ್ಟಿರ್ಲಿಲ್ಲ.
ನೋಡಿ, ಅವರೆಲ್ಲ ನೋಡಿ ಹಿಂಗ್ ಹಾಕೊಂತಾರೆ, ನಾವ್ ಹಿಂಗ್ ಹಾಕೊಂಡ್ ಹೋಗ್ಬೇಕು.
ಈಗ ಹೇಳ್ಕೊಂಡು ಹೇಳ್ಕೊಂಡೆ. ಅಷ್ಟೇ, ಸ್ನೇಹನ ಕೊನೆಗೆ, ಪ್ರೀತಿ ಅಲ್ಲ ಇದು.
ನಿಮ್ಗಳು ಹಾಕೋ ಹಾಕ್ಬೇಡ್ರಿ ದಯವಿಟ್ಟು.
ಓಕೆ, ಎಂಜಾಯ್ పండుగ. ಅಯ್ಯ, ನಮ್ಮ ನಂಬಲ್ಲ ಬಾಗ್ರು.
ಹಂಗಪ್ಪ ಮಾಮ ಬಂದಿಟ್ಟ ಮಾಮ.
ಸಾಕು, ಒಂದ್ಸತಿ ಮಾಡ್ತೀವಿ ಅಷ್ಟೇ ನಾವು.
100 ರೂಪಾಯಿ.
ಬೇಡ.
ನಮ್ಮ ಹೊಟ್ಟೆ ಎಷ್ಟು ಉರ್ತಾವ್ರೋ ಆ ಪಕ್ವನ್ನ ನೋಡಿದ್ರೆ.
ನಾನೇ ಕಾಣಿಸ್ತಾ ಇಲ್ಲ.
ಓಕೆ, ಸೊ ಇಂಟ್ರೋ ಕೊಡ್ರಪ್ಪ, ಎಲ್ಲಿಗೆ ಬಂದಿದೀವಿ ನಾವು ಇವತ್ತು?
ಈ ಪ್ರಪಂಚಕ್ಕೆ ಗೊತ್ತು ಇದು ಬಸವನಗುಡಿ ಕಡಲೆಕಾಯಿ ಪರಿಷೆ ಅಂತ. ಹೇಳೋ ಅವಶ್ಯಕತೆ ಇಲ್ಲ. ಈ ತರ ಭಾರಿ ಹಬ್ಬ ಮಾಡೋದು ನಮ್ಮ ಬೆಂಗಳೂರು ಬಸವನಗುಡಿ ಕಡಲೆಕಾಯಿ ಪರ್ಸೆಲ್ ಮಾತ್ರ. ಯಾಕಂದ್ರೆ ವರ್ಷಕ್ಕೆ ಒಂದ್ಸತಿ ಮಾಡೋದು, ಖಡಕ್ಕಾಗಿ ಮಾಡ್ತೀವಿ. ಬೇರೆ ಊರುಗಳಿಂದ ಬಂದ್ರು ಅನ್ನ ತಿನ್ಕೊಂಡು ಹೋಗ್ತಾರೆ, ಅಂತ ಜಾಗ ಇದು. ನಮ್ಮ ಕನ್ನಡಿಗರ ಗತ್ತಿದು. ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ತುಂಬಾ ಜನ ಅನ್ನ ಹಾಕ್ತಾ ಇದೀವಿ, ತುಂಬಾ ಖುಷಿ ಕೊಡೋ ಸುದ್ದಿ ಅದು. ನಾವು ಇದು ಲೋಕಲ್ ಹುಡುಗರಾಗಿರೋದ್ರಿಂದ ಇನ್ನೂ ತುಂಬಾ ಖುಷಿ ಆಗುತ್ತೆ ನಮ್ಗೆ. ಇದೇನ್ ಅನ್ಸುತ್ತೆ?
ಏನ್ ಅನ್ಸುತ್ತೆ, ವರ್ಷ ವರ್ಷ ಅದು ಅನ್ಸುತ್ತೆ, ಫುಲ್ ರೌಂಡ್ ಹಾಕ್ಬೇಕು ಅನ್ಸುತ್ತೆ. ಅದನ್ನ
ಕಾಲ್ ನೋವುತ್ತೆ, ಎಲ್ಲ ಆಗುತ್ತೆ. ಏನೇನೋ ಕೊಡ್ತೀನಿ ಅಂತ ಕರ್ಕೊಂಡ್ ಬಂದಿದ್ದಾರೆ, ಅದೇನೇನ್ ಕೊಡಿಸ್ತಾರ ನೋಡೋಣ. ನೀವು ವಿಡಿಯೋ ಬಂದು ನೋಡಿ ಸರ್. ಕೊಡ್ಸಿಲ್ಲ ಅಂದ್ರೆ ಅವಾಗ ಐತೆ.
ಓಕೆ, ಬನ್ನಿ.
ಯಾವಾಗ ಹೇಳಿದ್ರೆ ಏನಂದ್ರೆ ಕೊಡ್ತೀನಿ ಅಂತ, ಬನ್ನಿ ಬ್ಲಾಗ್ ಮಾಡ್ಕೊಂಡ್ ಬರೋಣ ಅಂತ ಹೇಳ್ತಾರೆ.
ಸರ್, ನಾಟಕ ಮಾಡ್ಕೊಂಡು ಹಿಂಗ್ ಕರ್ಕೊಂಡ್ ಬಂದ್ರು. ಓಕೆ. ಓಕೆ, ಇವಾಗ ಹೋಗಿ ಒಳಗೆ ಹೋಗೋಣ, ರೌಂಡ್ ಹಾಕೋಣ.
ರೌಂಡ್ ಹಾಕೊಂಡು ಮಾತಾಡ್ಕೊಂಡು ನೋಡ್ಕೊಂಡ್ ಬರೋಣ ಸರ್.
ಓಕೆ, ಇವಾಗ ಒಳಗೆ ಹೋಗೋಣ, ಎಂಟ್ರಿ ಹಾಕೋಣ, ಎಲ್ಲರೂ ನೋಡೋಣ.
ನೀವು ವಿಡಿಯೋ ನೋಡಿ ಎಂಜಾಯ್ ಮಾಡಿ. ನೋಡೋಣ, ಎಲ್ಲ ನೋಡೋಣ. ಇದು ರ್ಯಾಂಡಮ್ ಜೈ D boss. Okay sir, okay sir, ನಾವು ಕಾಮಾಗಿದ್ದೀವಿ ಸರ್. ಓಕೆ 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 ಓಕೆ, ಬನ್ನಿ.
ಯಾರಾದ್ರೂ ಒಬ್ರು ಮೈಕ್ ಹಾಕೋಬೇಕು. ನನ್ನ ಹತ್ರ ಮಾತ್ರ ಇದೆ ಮೈಕು.
ನಾ ಅಮ್ಮ ಅಕ್ಕ ಅಂತೀನಿ.
ಓಕೆ ಓಕೆ.
ಪವಿತ್ರವಾದ ಭಾಷೆ ಮಾತಾಡೋಣ, ಪವಿತ್ರವಾದ ಹಬ್ಬಕ್ಕೆ ಬಂದಿದ್ದೀವಿ.
ಇವತ್ತು ಬೆಂಗಳೂರಲ್ಲೇ ದೊಡ್ಡದಾಗಿರೋ ನಮ್ಮ ಕಡಲೆಕಾಯಿ ಪರ್ಸೆಗೆ ಬಂದಿದ್ದೀವಿ with Shashikumar, PRK studios. Okay, ಯಾರು?
With Rahul Huli star vlogs.
Pro entertainment TV.
Rahul Huli star vlog.
ಇವಾಗ ಒಂದು ಫ್ರ್ಯಾಂಕ್ ವಿಡಿಯೋ ಮಾಡೋಣ. ಪಬ್ಲಿಕ್ ಹತ್ರ ಬನ್ನಿ ಬನ್ನಿ ಬನ್ನಿ. ಈಗ
ಯಾರು ಗುರು?
ಯಾರು ಹೇಳಿ? ಸಂತೋಷ್ ರಾಜ್ಯಕ್ಕೆ ಸಂತೋಷ್ ನಾರಾಯಣ್.
ಎಲ್ಲಿ ಗುರು? ಯಾರು
ನೋಡಿ, ದೇಪಡ ಅಂತ ಟ್ರೈ ಮಾಡ್ತಾ ಇದಾರೆ, ಅದೇ ಆಗ್ತಿಲ್ಲ ಅವ್ರ ಕೈಯಲ್ಲಿ.
ಗುರು, ಇಲ್ಲಿ ಯಾರು ಇಲ್ವೇ ಇಲ್ಲ ಗುರು.
ಇಲ್ದೇ ಅಂಗಡಿಗೆ ಬಂದು ಯಾರು ಇಲ್ಲ ಅಂತವ್ರೆ.
ಯಾರು ಇಲ್ಲ ಅಂದ್ಮೇಲೆ ಎತ್ಕೋರಕ್ಕೆ ಏನ್ ಸರ್ ನಿಮ್ಗೆ ಅದು?
ಈ ಪರ್ಸೆಗೆ ಒಂದು ದೊಡ್ಡ ಚರಿತ್ರೆನೇ ಇದೆ. ಆದ್ರೆ ಆ ಚರಿತ್ರೆ ಬಗ್ಗೆ ನಾನು ತುಂಬಾ ಹೇಳ್ಬೇಕು ಅನ್ಕೊಂತೀನಿ, ಯಾಕಂದ್ರೆ ಹೇಳಕ್ ಆಗ್ತಿಲ್ಲ. ಯಾಕೆ ಅಂದ್ರೆ ಆ ಚರಿತ್ರೆ ಹುಟ್ಟಿದಾಗ ನಾನು ಹುಟ್ಟಿರ್ಲಿಲ್ಲ. ಓಕೆ, ಹಿಂಗಾಯ್ ಮಾಡಿದ್ರಲ್ಲ, ಜಾಲಿ ಜಾಲಿ ಜಾಲಿ.
ವಿಡಿಯೋ
ಸರ್, ನೀವು ಕ್ಯಾಪಲ್ಲಿ ಬರ್ತಾರೆ.
ಇದು ಟೀಮು ವಿಡಿಯೋದಲ್ಲಿ ಬರ್ಬೇಕು.
ಏನು ಹಿಡ್ಕೊಂಡ್ರೆ ಸಾಕು, ಎಲ್ಲ ಜಾಗ
ನೋಡಿ, ಎಲ್ಲ ಪಬ್ಲಿಕ್ ಹಿಂಗ್ ಹಿಂಗ್ ಅಂತಾರೆ, ಅದೆಲ್ಲ ಕ್ಯಾಪ್ಚರ್ ಮಾಡ್ಕೋಬೇಕು.
ನಮ್ಮ ಮುಂದೆಗಡೆ ಬಿಟ್ರೆ ಜಾಗ ಕ್ಲಿಯರ್ ಆಗುತ್ತೆ ಗೊತ್ತಾ ನಮ್ಗೆ.
ಒಂದು ಮಮ್ಮಿ ವಿಡಿಯೋ ಮಾಡಿದ್ರು, ಮಮ್ಮಿ ನಾನು ಪರ್ಸೆಗೆ ಬಂದಿದ್ದೀನಿ ಅಂತ.
ಏ ಆಂಟಿ ಆಂಟಿ ವಿಡಿಯೋ ಬಜ್ಜಿ ಕಾರ್ನರ್ ಬಜ್ಜಿ ಹಾಕೋ ಚೆನ್ನಾಗಿ ಮೈಕ್ ನಿಮ್ಮ
ಏ ಆನ್ ಮಾಡೋದ್ರ ಆನ್ ಮಾಡ್ತಾರೆ.
ಅವ್ರಮ್ಮ ಕಳ್ದೋಗಿದ್ದಾರೆ, ಹುಡ್ಕೊಳ್ಳಿ ಸರ್.
ಆನಲ್ಲ ಐತೆ, ಮಾತಾಡಿ. ಏ ಮೈಕ್ ಕೊಡಪ್ಪ ಇಲ್ಲಿ.
ಏ ನಮ್ಗೇನ್ ಮಾತಾಡಕ್ ಬರಲ್ಲ, ಸುಮ್ಮನಿರೋಣ. ಆಮೇಲೆ ಮೈಕ್.
ಇಲ್ಲಿ ಬಾರಣ ಮಾತಾಡ. ಏ ಆದ್ರೆ ಐತೆ ಬಾರಣ, ಫೇಮಸ್ ಐತೆ ತಲೆ ಕೆಡ್ಸ್ಕೊಂಡ. ಏನು ಸೀಸನ್ ಇವಾಗ ನಡೀತಾ ಇದೆ, ಜಗದೀಶ್ಗೆ ಬೈದ್ರು ಅಂತ ಹಾಕೊಟ್ಬಿಡೋಣ, ಮುಗೀತು.
ರೆಕಾರ್ಡ್ ಆಗಿರೋದು ಯಾರ ಜೊತೆ?
ಫೇಮಸ್.
ಸಂತೋಷ್ ಅವ್ರ voice. Jagadish troll content video ಇರೋದು, ಟ್ರೋಲ್ ಮಾಡ್ರಿ. ಬಿಗ್ ಬಾಸ್ ಜಗ್ಗಿಗೆ ಬೈದ ಸಂತೋಷ್ ಯಾರು?
ನಾಯ್ಸ್ ಆನ್ ಮಾಡು.
ಹಂಗೆ ಮಾಡ್ರಿ. ಯಾಕೆ ನಾಯ್ಸ್ ಅಂದ್ರೆ ಅದು ರೆಕಾರ್ಡ್ ಆಗುತ್ತಾ ಆಗಲ್ಲ ಇದೆಲ್ಲ?
ಅಲ್ಲ, ಅದೆಲ್ಲ ರೆಕಾರ್ಡ್ ಆಗ್ಬಿಡುತ್ತೆ. ಸರಿ, ಇಲ್ಲಾಂದ್ರೆ ಹಂಗೆ ಮಾಡ್ಕೊ.
ಹೆಂಗಾಗುತ್ತೆ ಅಂದ್ರೆ ನಮ್ದು ಮಾತ್ರ ಕೇಳಿಸುತ್ತಾ?
ನಾಯ್ಸ್ ಆಫ್ ಮಾಡು. ಹಾ ಬಿಡು, ಎಲ್ಲಾರ್ದು ಕೇಳಿಸ್ಲಿ.
ಹಾ, ಎಲ್ಲಾರ್ದು ಕೇಳಿಸ್ಲಿ, ಅದ ಮಜಾ.
ಓಕೆ, ಎಲ್ಲ ವಿಡಿಯೋದಲ್ಲಿ ಬರ್ತಾ ಇರೋ, ಮಾತಾಡ್ಬೇಕು.
ಏನು ಮಾತಾಡೋದು, ಮಾತಾಡ್ತೀರಾ?
ಜಲ್ಲಿ ಜಲ್ಲಿ.
ಜಾತ್ರೆಯಲ್ಲಿ ನಮ್ ಬಾಸ್ ಹಾಡ್ ಹಾಕಿಲ್ಲ ಅಂದ್ರೆ ಕಳೆನೇ ಇರಲ್ಲ. ಫುಲ್ ಜಾತ್ರೆ ಜಾಲಿ ಜಾಲಿ. ಸ್ಟೆಪ್ ಹಾಕೋಣ ಬಾಗ್ರ ಇಲ್ಲೇ ಬಾಸ್. ರಾಹುಲ್ ಅಣ್ಣ ತಿರುಗ್ಸ್ರಿ, ಒಂದ್ ಸ್ಟೆಪ್ ಹಾಕ್ತಿವಿ. ಆತರ
ಓ ಅರ್ಜೆ ಕೇಳೋ ಎಲ್ಲಣೋ.
ಜಾಲೆ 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 ಜಾಲೆ. ಗುರು ಅಲ್ಲಿ ರಾಹುಲ್ ಅವರೇ, ಅಲ್ಲಿ ಅಲ್ಲಿ. ಓಕೆ, ಈಗ ನೋಡಿ ಆ ಚಕ್ರ ಅಲ್ಲಿ ನೋಡಿ, ಅಲ್ಲಿ ನೋಡಿ, ಆ ಚಕ್ರ ಅಲ್ಲಿ ತಿರುಗಿಸ್ತಾ ಇದಾರೆ. ಮಕ್ಳು ಇಷ್ಟಕ್ಕೆಲ್ಲ ಕಿರ್ಚಾಡ್ತಾರೆ. ಹಾ, ಹೋಣ ಬಲ್ಲ ನಾನೇನು.
ಎಲ್ಲ ರೆಕಾರ್ಡ್ ಆಗ್ತಾ ಇದೆ ಗುರು.
Okay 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 okay.
Appu Chaats, Appu chaat
ಯಾವ್ದಾದ್ರು ಹುಡುಗಿಯರ ಹತ್ರ ಮಾತಾಡ್ಬೋದು ನೀವು, ಸಿಂಗಲ್ ಆಗಿ ಒಂದು ಹುಡುಗಿ.
ಎಲ್ಲ ಕೇಳ್ಸುತ್ತೆ,
ಏ ಕೇಳ್ಸಲ್ಲ ಗುರು, ಮಾತಾಡ್ಸೋಣ ಅಂತ.
ಮಾತಾಡ್ತೀನಿ.
ಮೇಡಮ್ ನೀವು ಸಿಂಗಲ್ ಇಲ್ಲ ಕಮಿಟೆಡ್ ಹಂಗೆ ಹಂಗೆ ಏನೋ ಒಂದು ಕೇಳ್ಬಿಟ್ಟು ಒಂದು ವ್ಲಾಗ್ ಮಾಡ್ಕೊಳ್ಳೋಣ. ಚಾನಲ್ ಹೆಸರೇ ಇಲ್ಲ ಅಲ್ಲಿ,
ರಾಹುಲ್ ಎಲ್ಲೇ ಗೆಣಸ್ಗಳು ಅಂತಾರಲ್ಲ ಅದಿದೆ. ಹೋಗಿ ಕೆಲ್ಸ ಆಗಿಲ್ಲ ಅಂದ್ರೆ ಹೋಗಿ ಗೆಣಸ್ಗಳು ಅಂತಾರಲ್ಲ ಅದಿದೆ.
ಪಾಪ ಹುಲಿನ್ ಮುಂದೆ ಬಿಟ್ಬಿಡೋಣ, ವಿಡಿಯೋ ಮಾಡಿ ಮಾಡಿ ಹಾಕ್ಬಿಡ್ತಾನ ಆಮೇಲೆ ನಮ್ನ.
ರಾಹುಲ್ ಇವ್ರದ್ದು ಒಂದು ಅಂಗಡಿ ಪ್ರಮೋಷನ್ ಮೇಡಮ್.
ಏನಿಲ್ಲ, ನಿನ್ನೆ ಸರಿ
ಜನ ಇಲ್ಲ ಅಂಗಡಿಗೆ, ಜನ ಇಲ್ಲ, ನಾವಿದೀವಿ ಅಂತ ನಮ್ಗೆ ಕೊಟ್ಟು ವಾಪಸ್ ಹೋದ್ವಿ.
ಒಂದೇ ಹತ್ರ ಇದಾವೆ ತಗೊಳ್ಳಿ. ಇಲ್ಲ ಸರ್, ಮಾತಾಡಲ್ಲ.
ಹಾಕಿ ಅಲ್ಲಿ ಅಲ್ಲಿ.
ಒಂದ್ ಪೀಸ್ 20.
ಯಾಕೋ ಈ ರೋಡ್ ಸೈಲೆಂಟ್ ಆಗಿದೆ, ಸ್ವಲ್ಪ ಕುಳೆ ಕೊಟ್ಕೊಂಡು ಹೋಗೋಣ. ಗುರು ಒಂದ್ ಜಾಲಿ ಜಾಲಿ ಡೈಲಾಗ್ ಹಾಕುರು, ಸೈಲೆಂಟ್ ಆಗಿದೆ ರೋಡ್.
ಯಾರು?
ನೀವೇ.
ನಾನೇನ್ ಜಾಲಿ ಮಾಡ್ಲಿ?
ಏನ್ ಸುಮ್ನೆ ಒಂದು ಕಿರ್ಚಿಗಳು.
ಸರ್ ಕಿರ್ಚಿ ಸರ್, ಹಿಂದೆ ತಿರುಗ್ದೆ ಕಿರ್ಚಿ, ನೀವು ಹಿಂದೆ ತಿರುಗ್ದೆ ಕಿರ್ಚ್ಬೇಕು. ಅಳ
ಶಶಿ, ಯಾಕೋ ಆ ಹುಡುಗಿನೇ ನೋಡ್ತಾ ಇದೀಯ ಶಶಿ?
ಸರ್ ಚೆನ್ನಾಗಿದೆ.
ಮದುವೆ ಇದೆಯಾ?
ನಮ್ಮ ಶಶಿಕುಮಾರ್ ಅವ್ರಿಗೆ ಈ ಕಳ್ಳಕ್ಕೆ ಪರ್ಸಲ್ ಒಂದು ಹುಡುಗಿ ಇಷ್ಟ ಆಗಿದ್ದಾರೆ.
ಏ ಒಳ್ಳೆ ಮಕ್ಕಳು ಮೈಕ್ ಹಿಡ್ಕೊಂಡು ಹೋದಂಗ್ ಹೋಯ್ತಾ ಇದೀಯಾ?
ಅವ್ರ ಮುಖ ನೋಡಿ ಎಷ್ಟು ನಮ್ ಶಶಿ ಅವ್ರ ಮುಖ ತೋರ್ಸಿದ್ರು. ಶಶಿ ಅವ್ರಿಗೆ ಈ ಪರ್ಸೆಲ್ ಒಂದು ಹುಡುಗಿ ಇಷ್ಟ ಆಗಿದ್ದಾರೆ. ಅವ್ರ ಮುಖ ನೋಡಿ ಎಷ್ಟು ಕಳೆ ಇದೆ.
ಅವ್ರು ತೋರ್ಸಲ್ಲ ನಮ್ ಕ್ಯಾಮ್ರಾ.
ಇವ್ರು ಸಂತೋಷ್ ಅವರೇ ತಳ್ಳಿಬಿಟ್ರು ನೋಡಿ. ಶಶಿ ಅವ್ರಿಗೆ ಒಂದು ಹುಡುಗಿ ಇಷ್ಟ ಆಗಿದೆ, ಹಿಂಗೆ ಅನ್ಸುತ್ತೆ. ಪರ್ಸೆಲ್ಲಿ ನಿಮ್ಗೆ ಒಂದು ಹುಡುಗಿ ಇಷ್ಟ ಆಗಿದ್ದಾರೆ, ಹೆಂಗ ಅನ್ಸುತ್ತೆ
ಕಣ್ಣಿಗೆ ಹಿತ, ಮನಸ್ಸಿಗೆ ತಂಪು ಎಲ್ಲ ಆಗುತ್ತೆ ಸರ್.
ಇವಾಗ? ಹುಡುಗಿ ಪ್ರಪೋಸ್ ಮಾಡ್ತಾ ಇದ್ದೀರಾ ನೀವು?
ಬೇಡ ಸರ್, ಅವಳು ಕಮಿಟೆಡ್ ಅಂತ.
ಆಯ್ತು ಬಿಡಿ.
ಸಂಸಾರಕ್ಕೆ ಫಸ್ಟ್
ಹಂಗ ನೋಡು, ಎಷ್ಟು ದೊಡ್ಡ ಪಾತ್ರೆ.
ನೋಡ್ಕೊಂಬೋಡಿ ನಾವು ಪೇಪರಲ್ಲಿ ಗಮ್ಮ.
ಮಾಡ್ರಿ, ಅದು ಮಾಡ್ಬೋದು ಅದನ್ನೆಲ್ಲ. ಇವಾಗ ಶಶಿ ಅಣ್ಣ ಒಂದು ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲೇನೋ ಮಾಡ್ತಿದಾರೆ.
ಇಲ್ಲೇ ಹೋಗ್ತದೆ.
ಇದು ಕವರ್ ಮಾಡಿ ದೇಪ್ತಾ ಇದಾರೆ.
ಏನೋ ದೇವ್ ಕೊಟ್ಟಿದ್ದಾರೆ
ಇವಾಗ ಒಂದ್ ದೊಡ್ಡ ಬಾಂಬ್ ಬ್ಲಾಸ್ಟ್ ಮಾಡ್ತಾ ಇದಾರೆ ಶಶಿ ಅಣ್ಣ.
ಸರ್, ಗ್ಯಾಸ್ ಹೋಗ್ಬಿಡೈತೆ.
ಯಾರು ಹೊಡೀರಿ, ಜ್ವರ ಹೊಡೀರಿ.
ಶಶಿ ಅಣ್ಣಂದು ಗ್ಯಾಸ್ ಹೋಗ್ಬಿಟ್ಟಿದ್ಯಂತೆ.
ಇದು ಎತ್ಕೋದ್ರು ಆಯ್ತು. ಇದೇ ನಿಮ್ಗೋಸ್ಕರ ಒಂದ್ ಎತ್ಕೊಟ್ಟಿದೀನಿ. ಹಾ, ಒಂದ್ ಹಾಕರ್ ಹಾಕರ್ ಹಾಕರ್. ಹಾ, ಇವಾಗ ನೋಡಿದ್ರು ಒಂದ್ ಶಬ್ದ ತಿರುಗ್ಸ್ ಹೊಡಿದ್ರು. ಹಾ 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 ಹೊಡಿದ್ರು
ಸಂತೋರ್ ಹತ್ರ
ಪೊಲೀಸ್ ನೋಡ್ರಿ, ಹೊಡಿ ಹೊಡೀರಿ. ಏ ಜಾಲಿ ಜಾಲಿ ಜಸ್ಟ್ ಮಿಸ್ ಅಲ್ಲಿ.
ಕವರ್ ಕೊಡು, ತಲೆ ಕೊಡ್ಬಿಡು.
ಇವಾಗ ಹಾಕಿ. ಅದಾಗಲ್ಲ ನಿಮ್ ಕೈಯಲ್ಲಿ. ಬುಲ್ಲಿಂಗ್ ಕವರ್ ಮಾಡಿದ್ರು. ಬುಲ್ಲಿ ಅಲ್ಲಿ ಇಲ್ಲಿ ನೋಡ್ತಾ ಇರ್ತಾರೆ, ಒಳ್ಳೆ ಕಂಟೆಂಟ್ ಸಿಗುತ್ತೆ. ಶಶಿ ಅಣ್ಣ, ಓ ಅಣ್ಣ, ರಾವ್ ಸೆಲ್ಫಿ తీసుకుందాం రా. ఇది అయ్యలా అయ్యప్పని కాదు, ఒక సెల్ఫీ తీసుకుందాం రా.
ಎಲ್ಲಿ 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 ಏನ?
ಹಂಗೆ ತಿರುಗು ಗುರು ರಾಹುಲಣ್ಣ.
ಏ ಬೇಜಾನ್ ಸ್ವಲ್ಪ ಆಗೈತೆ ನಡಿ.
ಏ ಇರೋ ಗುರು, ಕ್ಯಾನ ಫೋನ್.
ಏನ್ ಗುರು
ಏ ಬ್ಯಾಕ್ಗ್ರೌಂಡ್ ಚೆನ್ನಾಗಿ ತಿರುಗುರು, ಈ ತಿರುಗುರು ಹಂಗೆ. ಓ ಬಾಸ್ ಇಷ್ಟೊಂದು ಸರಿ.
ಏ ಮಗು ಫೋಕಸ್ ಮಾಡಲಿ.
ನಿಂತ್ಕೊಂಡ್ರು ಹಂಗೆ ತಿರುಗ್ಸಿದ್ರ ಯಾಕರ?
ಇಲ್ಲೇ ಮಾತಾಡ್.
ಹಾಯ್, ಕ್ಯಾಮ್ರಾಮನ್ ಕೊಡ್ತಿದ್ದಾರೆ ಸರ್.
ಮಾತಾಡಿ. ಕಳಕಾಯಿ ಪರ್ಸ.
பேச மாமி நானா.
பேச அப்படியே நானா பேசு.
ನಾನು ಕ್ವಶನ್ ಕೇಳ್ತೀನಿ ಇದೆ, ಕ್ವಶನ್ ಕೇಳ್ತೀನಿ ನಾನು ಕ್ವಶನ್ ಕೇಳ್ತೀನಿ.
ಕ್ವಶನ್ ಕೇಳಿದ್ರು.
ಅಣ್ಣ ನಮಸ್ತೆ.
ನಮಸ್ಕಾರ.
ಇವತ್ತು ರಾಹುಲ್ ಅವ್ರ ಜೊತೆ ನಾವು ಬಂದ್ವಿ, ಸಡನ್ ನೀವು ಸಿಕ್ಕಿದ್ದೀರಾ. ರಾಹುಲ್ ಅಣ್ಣ ನೋಡಿ ನಿಮ್ಗೆ ಏನ್ ಅನಿಸ್ತಿದೆ?
ಖುಷಿ ಆಗ್ತಾ ಇದೆ.
ಯಾಕೆ?
ಯಾಕಂದ್ರೆ ಇವತ್ತು ನಮ್ಮ ಕರ್ನಾಟಕದಲ್ಲಿ ತುಂಬಾ ಪ್ರಶಸ್ತಿ ಪಟ್ಟಂತ ಕಡಲೆಕಾಯಿ ಪರಿಷೆ. ಆದ್ರೆ ಎಲ್ಲ ಹುಡುಗರು ಬಂದು ಒಂದು ಎಂಜಾಯ್ ಮಾಡ್ಕೊಂಡು ದೇವ್ರ ದರ್ಶನ ಮಾಡ್ಕೊಂಡು ಖುಷಿ ಖುಷಿಯಾಗಿರೋದು ತುಂಬಾ ಖುಷಿ ಆಗ್ತಾ ಇದೆ. ಸಾಕಷ್ಟು ಜನಗಳು ಬಂದಿದ್ದಾರೆ, ತುಂಬಾ ಖುಷಿ ಖುಷಿಯಾಗಿ ಕಡಲೆಕಾಯಿ ತಗೊಳ್ತಾ ಇದ್ದಾರೆ.
ಅಣ್ಣ.
ಇದೇ ತರ ಅವ್ರ ಜೀವನದಲ್ಲಿ ಖುಷಿಯಾಗಿರ್ಲಿ.
ಅಣ್ಣ ಇನ್ನೊಂದು, ನಾವೆಲ್ಲ ನಿಮ್ ಮುಂದೆ ಚಿಕ್ಕ ಹುಡುಗರು ಇವಾಗ ಇವಾಗ ನೋಡ್ತಿದೀವಿ.
ಓಕೆ.
ನಿಮ್ ಕಾಲದಲ್ಲಿ ಕಡಲೆಕಾಯಿ ಪರ್ಸೆ ಹೆಂಗಿತ್ತಣ್ಣ?
ಆಗಿನ ಕಾಲದಲ್ಲಿ ಇಷ್ಟೊಂದು ಕ್ರೌಡ್ ಇರಲಿಲ್ಲ. ಇವಾಗ ಜನಸಂಖ್ಯೆ ಜಾಸ್ತಿ ಇರೋದ ಕ್ರೌಡ್ ಜಾಸ್ತಿ ಇದೆ.
ಒಟ್ನಲ್ಲಿ ಫುಲ್ ಜಾಲಿ ಜಾಲಿ
ಜಾಲಿ ಜಾಲಿ, ಖಾಲಿ ಖಾಲಿ.
ಎಲ್ಲ ಜಾಲಿ ಜಾಲಿ, ಎಲ್ಲ ಫಿಗರ್ ಫಿಗರ್.
ಬುಲ್ಲಿ ಬಂದವ್ರೆ ಜಾಲಿ. Thank you, thank you ಅಣ್ಣ, thank you, bye.
ನಮ್ ಕ್ಯಾಮ್ರಾಮನ್ ಯಾಕೆ ಕೊಟ್ರಿ ಅಂತ ಹೇಳಲ್ಲ ಇಲ್ಲ. ನಮ್ ಕ್ಯಾಮ್ರಾಮನ್ ಯಾಕೆ ಕೊಟ್ರಿ? ಖುಷಿ ಆದ್ರೆ ಹೊಡಿತೀರ, ಖುಷಿ ಆದ್ರೆ ಹೊಡಿತಾರೆ, ಖುಷಿ ಆದ್ರೆ
ಏ, ಬಾಪ, ಏ. ನೋಡಿ, ವಯಸ್ಸು ಹುಡುಗರು ಮಾತಾಡಕ್ ಭಯ ಪಡ್ತಾ ಇದಾರೆ. ಹಿಂಗೆಲ್ಲ ಆದ್ರೆ ಹಿಂಗೆ.
ಅಣ್ಣ ಇಲ್ಲ ಅಣ್ಣ, ಈ ಹುಡ್ಗ ಮಾತಾಡಕ್ಕೆ ಹೆದರ್ಕೊಂತವ್ರೆ.
ಮಾತಾಡಪ್ಪ.
ಅಣ್ಣ, ಸಿಗೋದ್ ವರ್ಷಕ್ಕೊಂದ್ ಹಬ್ಬದ ದಿವಸ ಅಣ್ಣ, ಎಲ್ಲಾರು ಸೇರ್ತೀವಿ, ಇದೇ ಒಂದ್ ಖುಷಿ.
ಹೆಂಗ ಅನ್ಸ್ತಾ
ಚಾನಲ್ ಹೆಸರು ಹೇಳು ಬಾಪ ಇಲ್ಲಿ. ಚಾನಲ್ ಹೆಸರು ಗೊತ್ತಿಲ್ಲ, ಸಬ್ಸ್ಕ್ರೈಬ್ ಮಾಡು ಅಂತೀಯ ನೀನು.
ಪ್ರ್ಯಾಂಕಿಂಗ್ ಮಾಡ್ತಾ ಇದ್ದೀರಾ?
ಅಲ್ಲ, ಕನ್ನಡದವ್ರು ಸಪೋರ್ಟ್ ಮಾಡ್ಬೇಕು ಯಾವ್ದಿದ್ರು.
ಶಬ್ಬಾಸ್, thank you, thank you.
ಕನ್ನಡನ ಹಿಂಗೆ ಬೆಳ್ಸ್ಬೇಕು.
ಕಾಲೇಜ ಸ್ಕೂಲ್?
ಕಾಲೇಜು.
ಯಾವ college?
Diploma, KS polytechnic, KS Kammavari Sangha.
ಬರೀ ಬಾಯ್ಸ್ ಮಾತ್ರ ಬಂದಿದ್ರಾ?
ಅಣ್ಣ, ಎಲ್ಲ ಅಣ್ಣ, ಎಲ್ಲಿ ಸಿಗ್ತಾರೆ ನಮ್ಗೆ?
ಅಣ್ಣ, ನಮ್ಮಂತವ್ರಿಗೆಲ್ಲ ಬಿಡೋಣ ಅಣ್ಣ.
ನನ್ಗೆ ಇನ್ಮೇಲೆ ಡೌಟು.
ಅವರೆಲ್ಲ ನೋಡಿ.
ಹಿಂಗ್ ಹೇಳ್ಕೊಂಡು ಹೇಳ್ಕೊಂಡೆ.
ಅವರೆಲ್ಲ ನೋಡಿ ಹಿಂಗ್ ಹಾಕೊಂತಾರೆ, ನಾವ್ ಹಿಂಗ್ ಹಾಕೊಂಡ್ ಹೋಗ್ಬೇಕು.
ಅಷ್ಟೇ, ಸ್ನೇಹನ ಕೊನೆಗೆ, ಪ್ರೀತಿ ಅಲ್ಲ ಇದೊಂದು ಜಾಲಿ ಜಾಲಿ.
ಕಷ್ಟ ಅನ್ನೋ ಹುಡುಗರೇ ಬರೋದಣ್ಣ, ಯಾರು ಬರಲ್ಲ.
ಬಂದ ಮೇಲೆ ಪರ್ಸ್ ಖಾಲಿ ಖಾಲಿ.
ಓಕೆ, ಬಾಯ್ ಹೊರಪ್ಪ.
Thank you ಅಣ್ಣ.
ಏ ತಿರ್ಗಾನ ಅಟ್ಲೆ ತಿರುಗುರ, ಫೋಟೋ ತಗೊಳ್ಳೋಣ. ಏ ಬಾಗುರು ರಾಹುಲಣ್ಣ, ನಿಂತ್ಕೋ.
ಬಾಗ್ರ ಬಾಗ್ರು ಬೇಗ.
ಏ ನಿಂತ್ಕೋ ಬಾಗುರು ಬೇಗ. ಏ ತಿರುಗು ಗುರು.
ಈ ಕಡೆ ಇಡ್ತಾ, ಈ ಕಡೆ ಇಡಬೇಕಾಯ್ತು.
ಏಯ್ ತಿರುಗು ಗುರು.
ಕೈ ಮೇಲೆ ತಗೋರು.
ಏ ತಿರುಗುರು. ಕೈಗೆ ಎತ್ತಲ್ವ ಯಾರು? ಏನು ಕೈ ಮೇಲೆ ಎತ್ತರು ಗುರು ಅತ್ತಗೆ. ನನ್ ಕೈ ಕ್ಯಾಮ್ರಾನೇ ಕಾಣ್ತಿಲ್ಲ ಯಪ್ಪ, ಅಷ್ಟು ಉದ್ದ ಎತ್ತವ್ನೆ. ಹಾ ಓಕೆ ಗುರು.